ಹಾಯ್, ಎಲ್ರಿಗೂ ನಮಸ್ಕಾರ. ಐಶು ಅಮ್ಮ ಈ Movie ನೋಡಿ, ಈ Movie ನೋಡಿ ಅಂತ ತುಂಬಾನೇ ಹೇಳ್ತಿದ್ಲು. ಸರಿ ಅಂತ ಹೇಳಿ ರಾತ್ರಿ ಕುತ್ಕೊಂಡು Movie ನೋಡೇ ಬಿಟ್ಟೆ. Movie ನೋಡಿದ್ಮೇಲೆ ನಾನಂತೂ ರಾತ್ರಿ ಪೂರ್ತಿ ನಿದ್ರೆ ಮಾಡಲೇ ಇಲ್ಲ. ಕನ್ಸಲ್ಲೂ ಕೂಡ ನನಗೆ ಸುಭಾಷ್ ಕಾಣಿಸ್ತಾ ಇದ್ದ. ಅಷ್ಟು ಸೂಪರ್ ಆಗಿತ್ತು Movie ಅಂತೂ. ತುಂಬಾನೇ ಎಂಜಾಯ್ ಮಾಡಿದೆ. ಥ್ರಿಲ್ಲಿಂಗ್ Movie, ಫ್ರೆಂಡ್ಶಿಪ್ ಅಂತೂ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. Movie ಹೆಸರು ಏನಂತ ಕೇಳ್ತಿದ್ದೀರಾ? Manjumelboys ಅಂತ ಹೇಳಿ. ಸ್ನೇಹಿತರೆಲ್ಲ ಒಂದು ಟ್ರಿಪ್ಪಿಗೆ ಹೋಗಿರ್ತಾರೆ. ಅಲ್ಲಿ ಬಂದು ಒಂದು ಗುಣ ಕೇವ್ ಅಂತ ಒಂದು ಜಾಗಕ್ಕೆ ಹೋಗಿರ್ತಾರೆ. ಅದು ಒರಿಜಿನಲ್ ನೇಮ್ ಡೆವಿಲ್ಸ್ ಕಿಚನ್ ಅಂತ. ಕೇಳಿದ್ರೇನೆ ಭಯ ಆಗ್ತಿದೆಯಲ್ಲ, ನನಗಂತೂ ತುಂಬಾನೇ ಭಯ ಆಯಿತು. Movie ನೋಡಿದ್ಮೇಲೆ ಇನ್ನೂ ಆರು ತಿಂಗಳು ನಾನಂತೂ ಯಾವ ಟ್ರಿಪ್ಗೆ ಹೋಗಲ್ಲ. ಹೋದ್ರೂ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತಿತ್ತು ಅಂದ್ರೆ ಆ ಕಡೆ ಮುಖ ಕೂಡ ಹಾಕಲ್ಲ, ಅಷ್ಟು ಭಯ ಆಗೋಗಿತ್ತು. ರಿಯಲ್ ಲೈಫ್ನಲ್ಲಿ ಅಂಥ ಸ್ನೇಹಿತರನ್ನ ಪಡ್ಕೊಂಡಿರೋಂಥವ್ರೆ ಪುಣ್ಯವಂತರು. ಅವ್ರು ಯಾರು ಅವ್ರ ಜೀವನ ಒತ್ತೆ ಇಟ್ಟು ಸೇವ್ ಮಾಡಿದ್ರಲ್ಲ, ಈಗಿನ ಕಾಲದಲ್ಲಿ ಅಂಥ ಫ್ರೆಂಡ್ಶಿಪ್ ಸಿಗೋದೇ ಕಷ್ಟ. ನಿಮ್ಗೇನಾದ್ರೂ ಸಿಕ್ಕಿದ್ರೆ ಅಂಥ ಫ್ರೆಂಡ್ಶಿಪ್ ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ನನಗಂತೂ ಈಗ ಸದ್ಯಕ್ಕೆ ಅಂಥ ಫ್ರೆಂಡ್ಸ್ ಯಾರೂ ಸಿಕ್ಕಿಲ್ಲ, ಮುಂದೆ ಸಿಗ್ಬೋದೇನೋ. Movie ಹಾಟ್ಸ್ಟಾರಲ್ಲಿದೆ, Kannada ದಲ್ಲಿದೆ. Movie ನೋಡಿ ಎಂಜಾಯ್ ಮಾಡಿ.